ಇದೆ. ನಮಗೆ ಗೊತ್ತು, ಗೀತೆಯಲ್ಲಿ 18 ಅಧ್ಯಾಯಗಳಿದೆ. ಆ 18 ಅಧ್ಯಾಯ ಗೀತೆಯನ್ನು ಯಾವ ರೀತಿ ನಾವು ಚಿಂತಿಸಬೇಕು ಅಂತ ನಮಗೆ ಪದ್ಮಪುರಾಣದಲ್ಲಿ ಒಂದು ಉಲ್ಲೇಖವನ್ನು ಮಾಡ್ತಾರೆ. ಲಕ್ಷ್ಮೀದೇವಿ ಭಗವಂತನ ಹತ್ರ ತಾನು ಮಾತಾಡ್ತಾ ಪ್ರಾರಂಭವನ್ನು ಮಾಡಿದಾಳೆ, ಮಾತನಾಡ್ತಾ ಇದ್ದಾಳೆ. ಆಗ ಒಂದು ಮಾತನ್ನು ಪದ್ಮಪುರಾಣದಲ್ಲಿ ಉಲ್ಲೇಖ ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ, ಇದು ದೇವರೇ ಹೇಳೋದು ಲಕ್ಷ್ಮೀದೇವಿಗೆ. ದೇವರೇನು ಹೇಳ್ತಾನೆ, ಭಗವದ್ಗೀತೆ ಅದು ಬೇರೆ ಯಾವುದೋ ಒಂದು ಸಾಮಾನ್ಯವಾದ ಗ್ರಂಥ ಅಂತ ತಿಳಿಬೇಡ, ಭಗವದ್ಗೀತೆ ನನ್ನ ಒಂದು ಮೂರ್ತಿ ಅಂತ, ನನ್ನ ಒಂದು ಮೂರ್ತಿನೇ ಭಗವದ್ಗೀತೆ ಅಂತ ಹೇಳ್ತಾರೆ. ನನ್ನ ಮೂರ್ತಿನೇ ಭಗವದ್ಗೀತೆ ಅಂದರೆ ಏನು ಅಭಿಪ್ರಾಯ? ನಾವೆಲ್ಲ ದೇವಸ್ಥಾನದಲ್ಲಿ ದೇವರ ಮೂರ್ತಿಯನ್ನು ನೋಡ್ತೀವಿ, ಅದಕ್ಕೆ ಆರಾಧನೆಯನ್ನು ಮಾಡ್ತೀವಿ. ಅದೇ ರೀತಿ ಭಗವದ್ಗೀತೆಯನ್ನು ನಮ್ಮ ಮನೆಯಲ್ಲಿಟ್ಟು ಅದು ಭಗವಂತನ ಮೂರ್ತಿ, ಅದು ಭಗವಂತನ ಅದು ದೇಹ, ಅದು ಆ ಚಿದಾನಂದಮಯವಾದ ದೇಹ ಅದು ಭಗವದ್ಗೀತೆಯ ರೂಪದಲ್ಲಿದೆ ಅಂತ. ಹೀಗೆ ಆ ಗೀತೆ ಅನ್ನೋದು ನನ್ನ ದೇಹ, ನನ್ನ ಮೂರ್ತಿ ಅಂತ ಭಗವಂತ ತಾನು ಹೇಳ್ಕೊಂಡ. ಹಾಗಾದರೆ ಆ ದೇಹ ಅಂತಂದರೆ ನಮ್ಮ ದೇಹ ಎಲ್ಲ ನಾವು ನೋಡ್ತಾ ಇದ್ದೀವಿ, ಕೈ, ಕಾಲು, ಮೂಗು, ಕಿವಿ ಎಲ್ಲ ಇದೆ. ಹಾಗೆ ಭಗವದ್ಗೀತೆಗೂ ಕೂಡ ಹಾಗಾದರೆ ದೇವರ ಮೂರ್ತಿ ಅಂತ ಹೇಳಿದ್ರಿಂದ ಅದಕ್ಕೂ ಕೈ ಕಾಲು ಎಲ್ಲ ಇದೆಯಾ ಅಂತ ಪ್ರಶ್ನೆ ಮಾಡಿದರೆ ಹೌದು ಇದೆ. ಏನೇನು ಕೈ, ಯಾವ್ದ್ಯಾವ್ದು ಕಾಲಲ್ಲಿ ಇರೋದು 18. 18ನ್ನ ನಾವು ಜೋಡಿಸ್ಬೇಕೀಗ. ಈಗ ನಮ್ಮ ದೇಹ ತಗೊಂಡ್ರೆ ದೇಹದಲ್ಲಿ 2 ಕಿವಿ, 2 ಮೂಗಿನ ಹೊಳ್ಳೆ, 2 ಕಣ್ಣು, 1 ಬಾಯಿ, 2 ಕೈ, 2 ಕಾಲು, ಈ ಥರ ಹೇಳ್ತಾ ಹೋಗ್ತೀವಿ. ಈಗ ದೇವರ ಮೂರ್ತಿ ಹೇಗಿರಬೇಕು? ನಮ್ಮ ಮನುಷ್ಯರ ಥರ ಇರುತ್ತಾ? ಇರಬಹುದು. ಕೃಷ್ಣನಾಗಿ ಬಂದಾಗ ಮನುಷ್ಯನ ಥರನೇ ರೂಪ ಇತ್ತು, ಸರಿ ಇರಲಿ. ಭಗವದ್ಗೀತೆಯ ದೇಹ ಅಂದರೆ ಹೇಗೆ? ಅದಕ್ಕೆ ಯಾವುದು ಕೈ, ಅದಕ್ಕೆ ಯಾವುದು ಕಾಲು, ಅದಕ್ಕೆ ಯಾವುದು ಮುಖ ಅಂತ ವಿವರಿಸಿ ಹೇಳಿ ಅಂದಾಗ ಅದಕ್ಕೆ ಭಗವಂತ ತಾನು ವಿವರಿಸ್ತಾನೆ. ವಕ್ತ್ರಾದಿ ಪಂಚಜಾನೀಹಿ. ಮುಖ ಎಷ್ಟು ಅಂದರೆ ಒಂದಲ್ವಂತೆ, 5 ಮುಖ ಅಂತೆ. ಅಯ್ಯೋ, 5 ಮುಖ. ಹಾಗಾದರೆ ಭಗವಂತನ 5 ಮುಖಗಳು ಇಲ್ಲಿ ಕಾಣುತ್ತೆ ಗೀತೆಯಲ್ಲಿ. 5 ಅಧ್ಯಾಯ, ಅದು 5 ಮುಖಗಳಂತೆ. ಇನ್ನು ನಂತರ 10 ಅಧ್ಯಾಯ ಬರುತ್ತೆ. ಹಾಗಾದರೆ ಮೊದಲನೇ 5 ಅಧ್ಯಾಯ ಅದು ಭಗವಂತನ 5 ಮುಖ ಅಂತ ಭಾವಿಸಬೇಕು. ಹಾಗಾದರೆ 5 ಅಧ್ಯಾಯ ನಾವು ನೋಡ್ತಾ ಇದ್ದೀವಿ ಅಂದರೆ ಭಗವಂತನ ಒಂದೊಂದು ಮುಖದ ಪರಿಚಯ ಆಗ್ತಾ ಇದೆ, ಅವನ ವಿಶ್ವರೂಪದ ಪರಿಚಯ ಆಗ್ತಾ ಇದೆ ಗೀತೆಯಿಂದ ಅಂತ ಅರ್ಥ. ಇನ್ನು 5ರಿಂದ ಆರಂಭಿಸಿ ನಂತರ 6ನೇಯಿಂದ ಆರಂಭಿಸಿ 5ವರೆಗೂ ಮುಗೀತು. 5 ಆದ ಮೇಲೆ ಇನ್ನು 10 ಅಧ್ಯಾಯಗಳು. 10 ಅಧ್ಯಾಯಗಳೇನು ಅಂದರೆ ಭುಜಗಳಂತೆ, ಭಗವಂತನ ಬಾಹುಗಳು 10 ಅಧ್ಯಾಯ.
ಇನ್ನು ಆಮೇಲೆ 10 ಆಯಿತು, ಇನ್ನೆಷ್ಟು ಉಳೀತು? ಇನ್ನು 3 ಅಧ್ಯಾಯ ಉಳೀತು. ಒಟ್ಟು 15 ಅಧ್ಯಾಯ ಆಯಿತು. 5 ಮುಖ, 10 ಬಾಹುಗಳಾಯಿತು. ಇನ್ನು 2 ಅಧ್ಯಾಯ, ಇನ್ನೊಂದು ಅಧ್ಯಾಯ. ಇನ್ನೊಂದು ಒಂದು ಅಧ್ಯಾಯದ ಬಗ್ಗೆ ಉದರ ಭಾಗ ಅಂತ ಹೇಳ್ತಾರೆ. ಅದು ಹೊಟ್ಟೆ ಭಾಗ. ಹೊಟ್ಟೆ ಭಾಗ ಬಹಳ ಮುಖ್ಯ ಒಬ್ಬ ಜೀವನ ವಿಷಯದಲ್ಲಿ. ಮನುಷ್ಯರಿಗೆ ಹೊಟ್ಟೆ ತುಂಬಿತು ಅಂತಾದರೆ ಆಗ ಮಾತಾಗಲಿ ಅವರ ಚಿಂತನೆಗಳಾಗಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಹಾಗಾದರೆ ಉದರ ಭಾಗ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ 16ನೆಯ ಈ ಅಧ್ಯಾಯ ಏನಿದೆ ಅದು ಉದರ ಭಾಗ ಅಂತೆ, ಅದು ಹೊಟ್ಟೆ ಭಾಗ ರೀತಿಯಲ್ಲಿದೆ. ನಿಜವಾಗಿ ನಾವು 15ನೇ ಅಧ್ಯಾಯಕ್ಕೆ ಬಹಳ ಪ್ರಾಶಸ್ತ್ಯವನ್ನು ಕೊಡ್ತೀವಿ. ನಿಜ, ಆ 15ನೇ ಅಧ್ಯಾಯ ಕೇಳಿದ್ರೆ ಪೂರ್ಣ ಭಗವದ್ಗೀತೆ ಕೇಳಿದ ಹಾಗೆ ಅಂತ ವರ್ಣಿಸೋದಿದೆ. ಆ ಭಾಗಕ್ಕೆ ಮತ್ತೆ ಬರೋಣ. ಅಂತೂ 16ನೇ ಅಧ್ಯಾಯ ಉದರ ಭಾಗ ಆಯಿತು. ಇನ್ನೆರಡು ಅಧ್ಯಾಯ ಅದೇನು? ಅದು ಭಗವಂತನ 2 ಪಾದಗಳು ಅಂತ ಹೇಳ್ತಾರೆ. ಹಾಗಾದ್ರೆ ಇಲ್ಲಿಯವರೆಗೆ ದೇವರ ಒಂದು ದಿವ್ಯವಾದ ರೂಪ, 5 ಮುಖ, 10 ಬಾಹುಗಳು, ಒಂದು ಉದರ ಭಾಗ, ನಂತರ 2 ಕಾಲು. ಹೀಗೆ ಕಾಲಿನಿಂದ ಆರಂಭಿಸಿ ತಲೆಯವರೆಗೆ ಹೇಳಲಿಲ್ಲ, ತಲೆಯಿಂದ ಇಲ್ಲಿ ಆರಂಭಿಸಿಕೊಂಡು ಪಾದದವರೆಗೆ ವರ್ಣಿಸಿದ್ದಾರೆ. ಅದನ್ನು ಆಪಾದ ಮೌಳಿ ಪರ್ಯಂತ ಕಾಲಿನಿಂದ ಆರಂಭಿಸಿ ನಾವು ದೇವರ ದರ್ಶನವನ್ನು ಮಾಡಬೇಕು ಅಂತ ಎಲ್ಲ ಕಡೆ ಕೇಳ್ತೀವಿ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಕಾಲಿನಿಂದ ನೋಡ್ತಾ ದೇವರ ಮೂರ್ತಿಯನ್ನು ನಾವು ನೋಡಬೇಕು. ಇದು ಭಗವದ್ಗೀತೆ ಮುಖದಿಂದಲೇ ಬಂದಿದ್ದು, ಭಗವಂತನ ಮುಖದಿಂದ. ಹಾಗಾಗಿ ಮುಖದಿಂದ ನಾವು ದರ್ಶನ ಮಾಡೋಣ ಅನ್ನೋ ರೀತಿಯಲ್ಲಿ ದೇವರ ಮುಖದ ದರ್ಶನವನ್ನು ಮೊದಲಿಂದ ಪ್ರಾರಂಭ ಮಾಡಿಕೊಂಡು ಕೊನೆಯವರೆಗೆ ನಾವು ಭಗವಂತನ ಪಾದದವರೆಗೆ ಚಿಂತನೆಯನ್ನು ನಡೆಸ್ತೀವಿ. ಅಂತೂ ಭಗವದ್ಗೀತೆಯನ್ನು ನಾವು ಚಿಂತನೆ ಮಾಡಿದರೆ ಸಮಗ್ರ ಆ ಭಗವಂತನ ಈ ಎಲ್ಲ ಭಾಗಗಳ ಚಿಂತನೆ ಮಾಡಿದ ಲೆಕ್ಕ, ಅದರ ಅನುಗ್ರಹ ನಮಗೆ ಆಗತ್ತೆ ಅನ್ನೋ ದೃಷ್ಟಿಯಲ್ಲಿ ಈ ಭಗವದ್ಗೀತೆಯ ಒಂದು ಚಿಂತನೆ ಇಲ್ಲಿ ನಡಿಲಿಕ್ಕೆ ಪ್ರಾರಂಭ ಆಗಿದೆ.